Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಬಯಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ Subscribe ಮಾಡ್ಕೊಂಡು ನಮ್ಮ ವೀಡಿಯೋನ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೋಡಿ, ಇವತ್ತು ಒಂದು ಚಿಟ್ಟೆ ಸಿಕ್ಕಿತ್ತು ಅಂತ ನನ್ನ ಮಗಳು ಕೈಲಿ ಇಟ್ಕೊಂಡ್ಬಿಟ್ಟು ಆಟ ಆಡಿಸ್ತಿದ್ದಾಳೆ. ಬೆಳಗ್ಗೆನೆ ರಜೆ ಇರೋದ್ರಿಂದ ಮನೆ ಹತ್ರನೇ ಇದ್ದಾರೆ. ಹಾರ್ ಬಿಟ್ಬಿಡು ಅಂತ ಹೇಳಿದೆ, ಹಾರ್ ಬಿಡ್ತಾ ಇದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ಹಾರೋಯ್ತು ಅಂತ ನೋಡೋಕ್ಕೆ ಒಂದು ಖುಷಿ ಆಯಿತು. ಇವತ್ತು ಟಿಫನ್ ಎಲ್ಲ ಆಯಿತು, ಭಾನುವಾರ. ಇವತ್ತೊಂದು ಸ್ವಲ್ಪ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿಬಿಡೋಣ. ಬೆಕ್ಕಿನ ಮರಿಗಳಂತೂ ಗಲೀಜು ಮಾಡಿದ್ವು ಫ್ರೆಂಡ್ಸ್, ಹಂಗೆ ಗಲೀಜು ಮಾಡಿರಲಿಲ್ಲ ನೋಡಿ. ಇಲ್ಲಿ ಜಾಡ ಎಲ್ಲ ಹೆಂಗೆ ಕಟ್ಟಿದೆ, ಹಬ್ಬ ಬೇರೆ ಹತ್ರ ಬರ್ತಾಯಿದೆ ಅಂತಂದು ಇವತ್ತು ಕೊಟ್ಟಿಗೆನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಡೋಣ. ಆಮೇಲೆ ಈ ಕಡೆ ಮುಗೀತು ಅಂದರೆ ಮನೆ ಕೆಲಸ ಬೇಗ ಆಮೇಲೆ ಮಾಡ್ಕೋಬೋದು ಅಂದ್ಕೊಂಡು ಕೊಟ್ಟಿಗೆಗೆ ಇವತ್ತು ಭಾನುವಾರ ಇರೋದ್ರಿಂದ ಕೊಟ್ಟಿಗೆ ಕ್ಲೀನ್ ಮಾಡೋಣ ಅಂತಂದು ಬೆಳಗ್ಗೆನೇ ನೋಡಿ ಯಾವ ಥರ ಸ್ಥಿತಿ ಇದೆ ಅಂತಂದರೆ, ಯಾವ ಥರ ಗಲೀಜು ಮಾಡಿದ್ದಾವೆ ನೋಡಿ ಫ್ರೆಂಡ್ಸು. ನಮ್ಮ ಬೆಕ್ಕು 4 ಮರಿ ಹಾಕಿತ್ತು, ಅದರಲ್ಲಿ 3 ಯಾರ್ಯಾರೋ ಬೇಕು ಅಂತ ಸಾಕಣಕ್ಕೆ ಇಸ್ಕೊಂಡು ಹೋಗಿದ್ದಾರೆ, ಇನ್ನು ಒಂದೇ ಒಂದಿದೆ. ಅದಕ್ಕೆ ಅತ್ಲಾಗ ಇದೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಗುಡಿಸ್ಬಿಡೋಣ ಅಂತಂದು ನೀಟಾಗಿ ಗುಡಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಈ ಜಾಡ ಎಲ್ಲ ಒಡೆದ್ಬಿಟ್ಟು ಕೊಟ್ಟಿಗೆನೆಲ್ಲ ಸ್ವಲ್ಪ ನೀರಾಗಿ ತೊಳೆದು ಬಿಡೋಣ ಅಂತಂದು ಇವತ್ತೆಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದನ್ನೆಲ್ಲ ವೀಡಿಯೋ ಮಾಡ್ಬೋದಾ ಅಂತ ನೀವು ಕೇಳ್ಬೋದು. ಏನು ತಪ್ಪಿಲ್ಲ ವೀಡಿಯೋ ಮಾಡೋದ್ರಲ್ಲಿ. ನಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಸಿಟೀಲಿ ಕೆಲವೊಂದು ಜನ ಅವ್ರದ್ದೇ ಜೀವನ ಶೈಲಿ ಬೇರೆ ಥರ ಇರುತ್ತೆ. ನಾವು ಹಳ್ಳೀಲಿ ಹೇಗೆ ನಾವು ಹೇಗಿರ್ತೀವಿ ಅಂತ ತೋರಿಸೋದ್ರಲ್ಲಿ ಏನು ತಪ್ಪಿಲ್ಲ. ನಾವು ಹಳ್ಳಿ ಜನ ಅಂದ ತಕ್ಷಣವೇ ಹಿಂಗೆ ಸಗಣಿ ಗುಡಿಸ್ತಾರೆ, ಸಗಣಿ ಬಾಚ್ತಾರೆ, ದನ ಕಟ್ಕೊಂಡಿದ್ದಾರೆ ಅಂತ ಯಾವತ್ತೂ ಕೀಳಾಗಿ ನೋಡಬೇಡಿ. ನಮಗೆ ಇದರಲ್ಲಿ ಏನು ಕೀಳು ಭಾವನೆ ಇಲ್ಲ ಫ್ರೆಂಡ್ಸ್. ನಮಗೆ ನಿಜವಾಗ್ಲೂ ಇದು ಸಗಣಿ ಬಾಚೋದು ಇದೆಲ್ಲ ಅಸಹ್ಯ ಅನಿಸಲ್ಲ ನಮಗೆ. ನಿಜ ಇದೆಲ್ಲ ಮಾಡೋಕೆ ಅದೃಷ್ಟ ಮಾಡಿದ್ದೀವಿ ಅನ್ಬೋದು. ಸಿಟೀಲಿರೋರು ಒಂಥರ ಕೆಲಸ ಮಾಡಿದರೆ ಅದೂ ಕೆಲಸನೇ ಇದೂ ಕೆಲಸನೇ. ಅವ್ರು ಹೋಗ್ಬಿಟ್ಟು ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಾರೆ, ನಾವು ನಮ್ಮನೆ ಕೆಲಸ ಮಾಡ್ಕೊತೀವಿ ಅಷ್ಟೇ. ಇದರಲ್ಲಿ ಏನು ಆಡ್ಕೊಳೋ ಅಂಥದ್ದು ಏನೂ ಇಲ್ಲ, ನಗೋ ಅಂಥದ್ದೇನೂ ಇಲ್ಲ. ನನಗೆ ಈ ಕೆಲಸ ಮಾಡೋದ್ರಲ್ಲೆಲ್ಲ ಖುಷಿ ಇದೆ ಫ್ರೆಂಡ್ಸ್, ನಿಜವಾಗ್ಲೂ ನನಗೇನು ಬೇಜಾರಿಲ್ಲ. ನಮ್ಮನೆ ಕೆಲಸ ನಾವು ಮಾಡ್ಕೊಳೋದ್ರಲ್ಲಿ ತಪ್ಪೇನಿಲ್ಲ. ನೋಡಿ, ಪ್ಯಾಂಟ್ ಫುಲ್ ಕೆತ್ಬಿಟ್ಟಿದ್ದೀನಿ, ಇದು ಗೊಚ್ಚೆ ಎಲ್ಲ ಸಿಡಿತೈತೆ ಅಂತ ತಪ್ಪು ತಿಳ್ಕೊಬೇಡಿ. ನೋಡಿ, ಫಸ್ಟ್ ಎಲ್ಲ ದಪ್ಪ ದಪ್ಪದ ಹುಲ್ಲೆಲ್ಲ ತೆಗ್ದಾಕ್ಬಿಟ್ಟು ಚಿಕ್ಕದೆಲ್ಲ ಒಂದು ಮಂಕ್ರಿಗೆ ತೆಗ್ದು ಆಚೆ ಕೆಸ್ಬಿಡ್ತೀನಿ ಫಸ್ಟು. ಆಮೇಲೆ ಕೊಟ್ಟಿಗೆಗೆಲ್ಲ ಚೆನ್ನಾಗಿ ನೀರು ಹಾಕ್ಬಿಟ್ಟು ಫಸ್ಟು ಒಂದು ಸಲ ನೆನೆಯೋಕೆ ಬಿಟ್ಬಿಟ್ಟಿದ್ದೀನಿ. ನೋಡಿ, ನೆನ್ಕೊಂಡಿದೆ ಎಲ್ಲ, ಮೆತ್ಕೊಂಡಿರೋದನ್ನೆಲ್ಲ ಈ ಥರ ಸಣ್ಣ ಕೆರೆದು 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 ಕ್ಲೀನಾಗಿ ಗುಡಿಸ್ಬಿಟ್ರೆ ದನ ಕರುಗಳಿಗೆ ಈ ಚಿಟ್ಟ ಉಣ್ಣೆ ಈ ಥರದ್ದೆಲ್ಲ ಇರೋದಿಲ್ಲ ಫ್ರೆಂಡ್ಸ್. ಹಿಂಗೆ ಗಲೀಜೆಲ್ಲ ಜಾಸ್ತಿ ಇತ್ತು ಅಂತಂದರೆ ಅವೆಲ್ಲವ ಪಾಪ ನಮಗೂ ಅಷ್ಟೇ ಈ ಥರ ಕೊಚ್ಚೆ ಇತ್ತು ಅಂದರೆ ಒಳಗಡೆ ಸೊಳ್ಳೆ ಬರ್ತಾವಲ್ಲ, ಹಂಗೆ ದನ ಕರುಗಳಿಗೂ ನಾವೆಷ್ಟು ಮನುಷ್ಯರಾಗರ್ತಿಗೆ ಸೇಫಾಗಿ ಸೊಳ್ಳೆ ಪರ್ದ, ಸೊಳ್ಳೆ ಕಾಯಿಲ್ಗಳು, ಒಂದು ಸೊಳ್ಳೆ ಬಂದರೆ ಒಂದು ಕಡಿದ್ರೆ ನಿದ್ದೆ ಬರಲ್ಲ ಅಂತೀವಿ. ಆದರೆ ಮೂಕ ಪ್ರಾಣಿಗಳು ಅವು ಬಾಯಿ ಬಿಟ್ಟು ಹೇಳೋಕ್ಕಾಗಲ್ಲ. ನಾವೇ ಅರ್ಥ ಮಾಡ್ಕೋಬೇಕು, ನಾವೇ ನೀಟಾಗಿಡೋಕ್ಕೆ ಪ್ರಯತ್ನ ಪಡಬೇಕು. ಇವತ್ತು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮನ್ನು ಎಷ್ಟು ಈಸಿಯಾಗಿ ತಗೊತಾರೆ ಅಂದರೆ ಕೆಲವು ಜನಗಳು ನಾವು ಈಸಿಯಾಗಿ ನಾವು ಯಾವ ಕಾರಣದಿಂದ ತಗೊತಾರೆ, ನಮಗೆ ಏನಕ್ಕೆ ರೆಸ್ಪೆಕ್ಟ್ ಕೊಡೋಲ್ಲ ಅಂತ ಹೇಳ್ತೀನಿ. ನಾವು ರೆಸ್ಪೆಕ್ಟ್ ಅನ್ನೋದು ನಾವಾಗಿ ಪಡ್ಕೊಳೋದಲ್ಲ, ಅವರಾಗೆ ಕೊಡಬೇಕು. ನಾವು ಮಾಡೋ ಕೆಲಸದಿಂದ ಅದು ರೆಸ್ಪೆಕ್ಟ್ ಅನ್ನೋದು ಬರುತ್ತೆ. ನಾವು ಯಾವತ್ತೂ ಅಷ್ಟೇ ರೆಸ್ಪೆಕ್ಟು ಕೊಡಬೇಕು ಅವರು ನಮಗೆ ಅಂತ ಬಯಸಬಾರ್ದು, ಅದಾಗೆ ಅದು ಬರಬೇಕು. ನಾವು ಮಾಡೋ ಕೆಲಸದಿಂದ ಅದು ರೆಸ್ಪೆಕ್ಟ್ ಬರಬೇಕು ಅಂದರೆ ಏನು ಮಾಡಬೇಕು ಅಂತಂದರೆ ನಮಗೆ ಹೆಲ್ಪಿಂಗ್ ನೇಚರ್ ಇರ್ಬೇಕು ಫ್ರೆಂಡ್ಸ್. ಫಸ್ಟು ನಾವು ನಾವೇ ಮುಂದುವರಿಬೇಕು, ನಾವೇ ಬೆಳಿಬೇಕು ಅಂತ ಯಾವತ್ತೂ ಇರಬಾರ್ದು ಫ್ರೆಂಡ್ಸ್. ನಾಲ್ಕು ಜನಕ್ಕೆ ಕಷ್ಟಕ್ಕಾಗಬೇಕು. ನಾವು ನಾಲ್ಕು ಜನಕ್ಕೆ ಏನೋ ನಮ್ಮ ಕೈಯಲ್ಲಿ ಇರೋ ಅಷ್ಟು ಸಹಾಯ ಮಾಡಿದ್ವಿ ಅಂತಂದರೆ ಆ ರೆಸ್ಪೆಕ್ಟು ತಾನಾಗೇ ಬರುತ್ತೆ. ಅವ್ರು ಅಂತಾರೆ, ಪಾಪ ಇರೋದ್ರಲ್ಲೇ ಕೊಟ್ಟರು, ಎಷ್ಟು ಒಳ್ಳೆಯ ಜನ ಅಂತಂದು ನಮಗೆ ರೆಸ್ಪೆಕ್ಟ್ ತಾನಾಗೇ ಬರುತ್ತೆ. ನಮ್ಮ ಹತ್ರ ಒಳ್ಳೆ ಬುದ್ಧಿ ಇತ್ತು ಅಂತಂದರೆ, ಒಂದು ಹೆಲ್ಪಿಂಗ್ ನೇಚರ್ ಇತ್ತು ಅಂದರೆ ರೆಸ್ಪೆಕ್ಟ್ ಅನ್ನೋದು ತಾನಾಗೇ ಬರುತ್ತೆ. ಅದು ಬಿಟ್ಬಿಟ್ಟು ಯಾರಿಗೂ ಒಂದು ಏನು ಕೊಡ್ದಂಗೆ ನಾವೇ ನಮ್ಮ ಮನೆ ಆಯಿತು, ನಾವಾಯಿತು, ನಮ್ಮ ಗಂಡ ಆಯಿತು, ನಮ್ಮ ಮಕ್ಕಳಾಯ್ತು ಅಂತ ಯಾವತ್ತೂ ಜೀವನ ಮಾಡಬಾರ್ದು. ಇರೋದು ಎಷ್ಟು ದಿವಸ ಇರ್ತೀವೋ ಗೊತ್ತಿಲ್ಲ ಫ್ರೆಂಡ್ಸ್. ನಾಲ್ಕು ಜನಕ್ಕೆ ಕಷ್ಟನೋ ಸುಖನೋ ಇರೋದ್ರಲ್ಲೇ ಕೊಟ್ಬಿಟ್ಟು ಒಂದು ಊಟ ಆಗಿರ್ಬೋದು, ಒಂದು ಹಣ ಸಹಾಯ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ನಮ್ಮ ಹತ್ರ ಎಷ್ಟಿರುತ್ತೋ ಅದರಲ್ಲೇ ಸ್ವಲ್ಪ ಸಹಾಯ ಮಾಡಿಬಿಟ್ಟು, ಇವತ್ತು ನಾವು ಸಹಾಯ ಮಾಡಿದ್ದೀವಿ ಅಂದರೆ ನಾಳೆ ಕಷ್ಟದಲ್ಲಿದ್ದಾಗ ನಮ್ಗೆ ಮಾಡಿದ್ದಾರೆ ಅಂತ ಒಂದು ನೆನ್ಪು ಮಾಡ್ತಾರೆ. ನಾಳೆ ಮುಂದೆ ನಮ್ಮ ಮಕ್ಳಿಗೆ ಯಾರಾದರೂ ಒಬ್ಬರು ಎಲ್ಪ್ ಮಾಡೋರು ಇದ್ದೇ ಇರ್ತಾರೆ, ದೇವರು ಅವ್ರನ್ನ ಸೃಷ್ಟಿ ಮಾಡಿರ್ತಾರೆ. ನಾವಿವತ್ತು ನಮ್ಮ ಅಪ್ಪ ಅಮ್ಮ ದಾನ ಧರ್ಮ ಮಾಡಿರೋದಕ್ಕೆ ನಾವಿಷ್ಟು ಚೆನ್ನಾಗಿದ್ದೀವಿ ಅಂತ ಎಷ್ಟೋ ಜನ ಹೇಳ್ತಾರೆ. ಅಂಥದ್ರಲ್ಲಿ ನಾವು ದಾನ ಧರ್ಮ ಮಾಡಿದ್ವಿ, ಮುಂದೆ ನಮ್ಮ ಮಕ್ಳುಗಳು ಚೆನ್ನಾಗಿರ್ತಾರೆ. ಹಂಗಾಗ್ಬಿಟ್ಟು ನಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟರಲ್ಲೇ ನಾವು ಸಹಾಯ ಅನ್ನೋದು ಮಾಡಬೇಕು. ನಾವು ಆಮೇಲೆ ನಮ್ಮನ್ನು ಈಸಿಯಾಗಿ ನಮಗೆ ರೆಸ್ಪೆಕ್ಟ್ ಇಲ್ದಲೇ ಯಾವಾಗ ನೋಡ್ತಾರೆ ಅಂದರೆ, ನಾವು ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತಾಡದೇ ಇರೋದು, ನಾವು ಎಲ್ಲಿ ಈ ಸ್ಟ್ಯಾಂಡ್ ತೊಗೋಬೇಕೋ ಅಲ್ಲಿ ತೊಗೊಳ್ಳದೇ ಇರೋದು. ಆವಾಗನೂ ನಮಗೆ ರೆಸ್ಪೆಕ್ಟ್ ಕೊಡೋದಿಲ್ಲ. ಅವ್ರು ಏನಾರು ಅಂದ್ಕೊಳ್ಳಿ ಬಿಡು, ನಮಗೆ ಯಾಕೆ ಅಂತ ಯಾವತ್ತೂ ಹಿಂಜರ್ದು ಬರಬಾರ್ದು. ಯಾಕಂದರೆ ನಾವು ಮಾತಾಡೋ ಟೈಮಲ್ಲಿ ಮಾತಾಡಬೇಕು. ಈಗ ಅವರು ಏನಾದರೂ ಅಂದರು ಅಂದರೆ, ಅಯ್ಯೋ ನಮಗೇನು ತಟ್ಟಲ್ಲ ಬಿಡು ಅಂತ ಬಿಟ್ವಿ ಅಂತಂದರೆ ಆವಾಗ ಇನ್ನೂ ಹಿಂದಿಂದ ಮಾತಾಡ್ತಾರೆ, ಇನ್ನೂ ಜಾಸ್ತಿ ಆಡ್ಕೊತಾರೆ. ಆವಾಗ ನಮ್ಗೆ ಯಾಕೆ ಹಿಂಗೆ ಅಂತೀರ ಅಂತ ಸ್ಟ್ಯಾಂಡ್ ತಗೊಂಡ್ರೆ ನಮಗೆ ಅವಾಗ ರೆಸ್ಪೆಕ್ಟನ್ನು ತಾನಾಗೆ ಕೊಡ್ತಾರೆ. ಓ, ಇವ್ರೇನು ಅನ್ಸ್ಕೊಳಲ್ಲ, ಇವರು ಸ್ಟ್ರಾಂಗ್ ಇದ್ದಾರೆ ಅಂತ ಅವರಿಗೂ ಗೊತ್ತಾಗುತ್ತೆ. ಆಮೇಲೆ ನೋಡಿ, ಅದು ನೀರೆಲ್ಲ ಹಾಕ್ಬಿಟ್ಟು ಒಂದ್ಸಲ ಗುಡಿಸಿದ್ದೆ ನೆನೆಸ್ಕೊಂಡು ಅದನ್ನು ಈ ಥರ ಬಿಂದಿಗೆಗೆ ಇದು ಗಂಜಲ ಎಲ್ಲನ ಇದನ್ನು ಮಗದ್ಬಿಟ್ಟು ಇದನ್ನ ತೆಂಗಿನ ಮರಕ್ಕೆ ಹಾಕಿದ್ರೆ ಇದು ಗೊಬ್ಬರ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ಸಗಣಿ ಗೊಬ್ಬರ ಆಗಲಿ, ಗಂಜಲ ಆಗಲಿ, ತೋಟಕ್ಕೆ ಇದರಿಂದ ಯಾವುದೂ ವೇಸ್ಟ್ ಆಗಲ್ಲ. ಎಮ್ಮೆ ಸಗಣಿ ತುಂಬ ಒಳ್ಳೆಯದು. ಇನ್ನು ಹಸು ಸಗಣಿ, ಎಮ್ಮೆ ಸಗಣಿ ಇದಕ್ಕಿಂತ ಗೊಬ್ಬರ ಎಲ್ಲೂ ಹೊರಗಡೆ ನಾವು ಎಂಥ ದುಡ್ಡು ಕೊಟ್ಟು ತಂದು ಹಾಕಿದ್ರೂ ಇಷ್ಟಕ್ಕೊಂದು ಪೌಷ್ಟಿಕಾಂಶ ಅಂತಾರಲ್ಲ, ಏನಂತಾರೆ, ಫಲವತ್ತತೆ ಇರೋದಿಲ್ಲ. ಹಂಗಾಗ್ಬಿಟ್ಟು ಇದನ್ನು ಈಗ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ, ಎರಡು ಸಲ ನೀರು ಹಾಕಿ ನೀಟಾಗಿ ಗುಡಿಸ್ಬಿಟ್ಟು ಎಲ್ಲ ಹಿಂಗೆ ಮಗ್ದಿ ಮಗ್ದಿ ಆಚೆ ಕಡೆ ಒಂದೊಂದು ಮರಕ್ಕೆ ಹಾಕಿ ಬರ್ತಾಯಿದ್ದೀನಿ. ಇದೆಲ್ಲ ಗುಡಿಸ್ಬಿಟ್ಟು ನೀಟಾಗೆ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಬಿಡೋಣ ಹೆಂಗೂ ಅಂತಂದು ಇವತ್ತು ಕೊಟ್ಟಿಗೆನೆಲ್ಲ ನೀಟಾಗೆ ಗುಡಿಸ್ತಾ ಇದ್ದೀನಿ ನೋಡಿ. ಈ ಥರ ಒಂದು ಸಲ ತೊಳೆದ್ಬಿಟ್ಟು ಇನ್ನೊಂದು ಸಲ ಎಲ್ಲ ಚೆನ್ನಾಗಿರೋ ನೀರು ಹಾಕ್ಕೊಂಬಿಟ್ಟು ಇನ್ನೊಂದು ಸಲ ಎಲ್ಲ ಗುಡಿಸ್ತಾ ಇದ್ದೀನಿ. ಇದನ್ನು ಅಷ್ಟೇ ಎಲ್ಲ ಕ್ಲೀನಾಗಿ ಕೆರೆದು ಕೆರೆದು ಗುಡಿಸ್ಬಿಟ್ಟು ಮಗ್ದು ಆಚೆ ಕುಯ್ದು ಅಲ್ಲಿ ಹೋಗಿ ಒಂದು ಮೂಲೆಯಲ್ಲಿ ಗುಂಡಿ ಥರ ಮಾಡಿದ್ದೀವಿ.
ಅಲ್ಲಿಗೆ ಹೋಗಿ ನಿಂತ್ಕೊಳುತ್ತೆ. ಆವಾಗ ಎಲ್ಲ ಮಗ್ದು ಈಚೆ ಕುಯ್ದುಬಿಟ್ವಿ ಅಂದರೆ ನೀಟಾಗಿಬಿಡುತ್ತೆ. ಸಂಜೆ ಅಷ್ಟು ಎಮ್ಮೆ ತೊಗೊಂಬಂದು ಕಟ್ಟೋದ್ರೊಳಗೆ ಒಣ್ಕೊಂಬಿಡುತ್ತೆ. ಈ ಥರ ನೋಡಿ ಎಲ್ಲ ಕೆರೆದು ಕೆರೆದು ತೊಳ್ದಂಗೆ ಮಾಡಿಬಿಟ್ಟು ನೀಟಾಗಿ ಗುಡಿಸಿದ್ವಿ ಅಂದರೆ ದನ ಕರುಗಳಿಗೂ ಅಷ್ಟೇ, ಅವಕ್ಕೂ ಸೊಳ್ಳೆ, ಈ ಚಿಟ್ಟ, ಉಣ್ಣೆ ಏನು ಕಚ್ಚೋದಿಲ್ಲ, ಅವು ನೆಮ್ಮದಿಯಾಗಿ ಮಲ್ಕೊತವೆ. ನಾವು ಮನುಷ್ಯರಾದರೆ ಸೊಳ್ಳೆ ಕಚ್ಚಿತು ಅಂತ ಹೇಳ್ತೀವಿ ಬಾಯ್ಬಿಟ್ಟು, ಪ್ರಾಣಿಗಳಿಗೆ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ನಾವು ಪ್ರಾಣಿ ಆಗಲಿ, ಒಂದು ಬೆಕ್ಕಾಗಲಿ, ಒಂದು ನಾಯಿ ಆಗಲಿ, ನಾವಿವತ್ತು ಅವನ್ನ ಹೇಗೆ ನೋಡ್ಕೊತೀವೋ ಮುಂದೆ ದೇವರು ನಮ್ಗೆ ಅಷ್ಟು ಒಳ್ಳೇದು ಮಾಡುತ್ತೆ. ಮೂಕ ಪ್ರಾಣಿಗಳಿಗೆ ನಾವು ಎಷ್ಟು ಕೇರ್ ಮಾಡ್ತೀವೋ, ಅವಕ್ಕೆ ಬಾಯಿ ಇರಲ್ಲ ಹೇಳೋದಕ್ಕೆ, ನಮ್ಮ ಮಕ್ಳಿಗೆ ದೇವ್ರು ಅಷ್ಟೇ ಒಳ್ಳೇದು ಮಾಡ್ತಾನೆ. ನಾವು ಯಾವತ್ತೂ ಅಷ್ಟೇ, ನಾವು ಒಳ್ಳೆ ಒಳ್ಳೆ ರೀತೀಲಿ ಇದ್ವಿ ಅಂತಂದರೆ ಯಾರ ಹತ್ರನೂ ಏನು ಅನ್ನಿಸ್ಕೊಳಕ್ಕೆ ಹೋಗಲೇಬಾರ್ದು. ನಮ್ಮದು ತಪ್ಪಿತ್ತು ಅಂದರೆ ಅನ್ಲಿ ಪರವಾಗಿಲ್ಲ, ನಮ್ಮದು ತಪ್ಪಿದೆ ಅನ್ನಿಸ್ಕೊಳೋಣ ಅನ್ಬೋದು. ನಾವು ಏನು ತಪ್ಪಿಲ್ಲ, ನಮಗೆ ಯಾಕೆ ಅಂತಿದ್ದಾರೆ ಅಂತ ನಾವು ಅಲ್ಲಿ ಸ್ಟ್ಯಾಂಡ್ ತೊಗೊಂಡ್ರೆ ನಾವು ಅವಾಗ ನಮ್ಮನ್ನು ಈಸಿಯಾಗಿ ತೊಗೊಳೋದಿಲ್ಲ. ಯಾರಾದ್ರೂ ಅಷ್ಟೇ, ಮನೆಯಲ್ಲಾಗಲಿ ಬೇರೆಯವರಾಗಲಿ, ನಾವು ಇವಾಗ ಒಂದು ಎಕ್ಸಾಂಪಲ್ ಏನು ಅಂತಂದರೆ, ನಾವು ಓದಿರ್ತೀವಿ, ವಿದ್ಯಾವಂತರಾಗಿರ್ತೀವಿ, ಕೆಲಸ ಮಾಡೋ ಅಂಥ ನಮಗೆ ಕೆಲಸ ಮಾಡೋವಂಥ ಶಕ್ತಿ ಇರುತ್ತೆ, ನಮ್ಮ ಓದಿಗೆ ತಕ್ಕಂತೆ ಕೆಲಸ ಸಿಗೋವಂಥ ಸಂದರ್ಭವೂ ಇರುತ್ತೆ. ಮನೆಯಲ್ಲಿ ಯಾವಾಗ ನಾವು ಮನೆಯಲ್ಲಿ ಮಾತಾಡೋಕ್ಕಾಗಲ್ಲ. ಈಗ ಮನೇಲಿ ಅತ್ತೆ ಮಾವ ಎಲ್ಲ ಇರ್ತಾರೆ ಮಕ್ಳನ್ನ ನೋಡ್ಕೊಳಕ್ಕೆ, ಮನೆ ನಿಭಾಯ್ಸೋಕ್ಕೆ. ಆದರೂ ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಆಸೆ ಇರುತ್ತೆ, ನಮಗೆ ಮಾತಾಡೋ ಅಂಥ ಧೈರ್ಯ ಇರಲ್ಲ. ಅಂಥ ಟೈಮಲ್ಲಿ ನಾವು ಸ್ಟ್ರಾಂಗಾಗಿ ನಿಂತ್ಕೊಂಡ್ಬಿಟ್ಟು ಮಾತಾಡಿಬಿಟ್ಟು ನಾವು ಕೆಲಸ ಮಾಡ್ಬೋದು. ಅಂಥ ಕಡೆ ಎಲ್ಲ ನಾವು ಸ್ಟ್ರಾಂಗಾಗಿ ನಿಂತ್ಕೊಂಡ್ರೆ ನಮ್ಮನ್ನು ಈಸಿಯಾಗಿ ತೊಗೊಳೋದಿಲ್ಲ. ಹಂಗಾಗಿ ನಾವು ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತಾಡಬೇಕು, ಎಲ್ಲಿ ಸುಮ್ಮನಿರಬೇಕೋ ಅಲ್ಲಿ ಸುಮ್ಮನಿರಬೇಕು. ಆ ಥರ ಮಾತಿನ ಚತುರತೆ ತುಂಬ ಇರಬೇಕು. ಆವಾಗ ನಮ್ಮನ್ನು ಈಸಿಯಾಗಿ ಯಾರೂ ತಗೊಳೋದಿಲ್ಲ, ನಮಗೆ ರೆಸ್ಪೆಕ್ಟ್ ಅನ್ನೋದು ಅದಾಗೇ ಸಿಗುತ್ತೆ. ನೋಡಿ, ಇವಾಗ ನೀಟಾಗಿ ಕೊಟ್ಟಿಗೆನೆಲ್ಲ 2-3 ಸಲ ತೊಳೆದ್ಬಿಟ್ಟು ಒಳಗಡೆ ಬಂದು ಸ್ನಾನ ಮಾಡ್ಕೊಂಡು ಒಳಗಡೆ ಬಂದೆ. ಅಲ್ಲಿ 1 ಗಂಟೆ ಮೇಲಾಯಿತು ಫ್ರೆಂಡ್ಸ್, ಸ್ನಾನ ಮಾಡ್ಕೊಂಬಂದೆ. ಅಂದರೆ ಅದು ಕೊಟ್ಟಿಗೆ ಎಲ್ಲ ತೊಳೆಯೋದ್ರೊಳಗೆ ಫುಲ್ ಸುಸ್ತಾಗ್ಬಿಡ್ತು. ಬಿಸಿ ಬಿಸಿ ನೀರು ಕಾದಿತ್ತು, ಚೆನ್ನಾಗಿ ಸ್ನಾನ ಮಾಡ್ಕೊಂಬಂದ್ಬಿಟ್ಟು ಸ್ವಲ್ಪ ಟೀ ಕಾಯಿಸ್ಕೊಳ್ಳೋಣ ಅಂತಂದು ಟೀ ಮಾಡ್ತಾಯಿದ್ದೀನಿ. ಟೀ ಮಾಡಿಬಿಟ್ಟು ಅಡುಗೆ, ಮಧ್ಯಾಹ್ನ ಅಡುಗೆಗೆ ಏನೂ ಮಾಡೋಕ್ಕೋಗಲಿಲ್ಲ ಫ್ರೆಂಡ್ಸ್. ರೈಸ್ ಮಾಡಿದ್ದೆ ಬೆಳಗ್ಗೆ, ಚಿತ್ರಾನ್ನ ಮಾಡಿದ್ನಲ್ಲ, ಚಿತ್ರಾನ್ನದ ಹುಳಿನೂ ಇತ್ತು, ರೈಸು ಇತ್ತು, ಸ್ವಲ್ಪ ಮೊಸರಿತ್ತು, ಅದನ್ನೇ ತಿನ್ಕೊಂಬಿಡೋಣ ಅಂತಂದು ಮತ್ತೆ ಏನೂ ಮಾಡೋಕ್ಕೋಗಿರಲಿಲ್ಲ. ತುಂಬ ಸುಸ್ತಾಯಿತು. ಸ್ವಲ್ಪ ಎಲ್ಲ ನೀಟಾಗಿ ಇದು ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಪಾತ್ರೆ ಇತ್ತು ಎಲ್ಲ ತೊಳೆದ್ಬಿಟ್ಟು ಇನ್ನೇನು ಮತ್ತೆ ಮಳೆ ಅಂತೂ ಬೆಳಗ್ಗೆ ಬರುತ್ತೆ, ಬೆಳಗ್ಗೆ ಸ್ವಲ್ಪ ಬಿಸಿಲು ಬರುತ್ತೆ, ಮತ್ತು ಮಧ್ಯಾಹ್ನ ಅಲ್ಲೇ ಮೋಡ ಆಗಿಬಿಡುತ್ತೆ. ಬಟ್ಟೆ ಎಲ್ಲ ಎತ್ಕೊಂಬಂದು ನನ್ನ ಮಗಳು ಹಿಂಗೆ ಚೇರ್ ಮೇಲೆ ಹಾಕಿದ್ಲು, ಅವೆಲ್ಲ ನೀಟಾಗಿ ಮಡ್ಚ್ಬಿಟ್ಟು ಇಟ್ಬಿಡೋಣ ಅಂತಂದು ಬಟ್ಟೆ ಎಲ್ಲ ಮಡಚ್ತಾಯಿದ್ದೀನಿ. ಯಾವುದಾದ್ರೂ ಅಷ್ಟೇ ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ನಾವು ಹೇಗಿರಬೇಕು ಅನ್ನೋದು ನಾವು ಫಸ್ಟ್ ನಿರ್ಧಾರ ಮಾಡ್ಕೋಬೇಕು. ಬೇರೆಯವ್ರಿಗೋಸ್ಕರ ನಾವು ಯಾವತ್ತೂ ಬದುಕಬಾರ್ದು. ನಮ್ಮ ಜೀವನ ನಮ್ಮ ಇಷ್ಟ ಅಂತಂದು ನಾವು ಕೆಟ್ಟದಾಗಿ ಯೋಚನೆ ಮಾಡ್ತಾಯಿಲ್ಲ, ನಮಗೆ ಹೇಗೆ ಬೇಕೋ ಹಾಗೆ ಜೀವನ ಮಾಡೋ ಅಂಥದ್ದು ರೈಟ್ಸು ನಮಗಿದೆ. ಹಂಗಾಗಿ ನಮ್ಗೆ ಇಷ್ಟವಾಗಿರೋ ಥರ ನಾವು ಜೀವನ ಮಾಡಬೇಕು. ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು. ಯಾರು ಹಂಗಂತಾರೆ ಹಿಂಗಂತಾರೆ ಅಂದವರೆಲ್ಲ ಯಾರು ತಂದಾಕಕ್ಕೆ ಬರೋಲ್ಲ ಫ್ರೆಂಡ್ಸ್. ಹಾಗಾಗಿ ನಮ್ಮ ಜೀವನ ನಾವು ಹೇಗೆ ಬೇಕೋ ನಾವು ಹಂಗಿರೋದನ್ನು ಕಲಿಬೇಕು. ಈಗ ನೋಡಿ, ಬಟ್ಟೆ ಎಲ್ಲ ಮಡ್ಚಾದ್ಮೇಲೆ ನನ್ನ ಮಕ್ಕಳಂತೂ ಮನೇಲಿರೋದ್ರಿಂದ ಗಲಾಟೆ ಮಾಡ್ತಾಯಿದ್ದಾರೆ ಅಂದರೆ ಅಷ್ಟು ಗಲಾಟೆ ಮಾಡ್ತಾಯಿಲ್ಲ ಫ್ರೆಂಡ್ಸ್. ಇದು ತಡಿಯೋಕೆ ಆಗ್ತಾನೇ ಇಲ್ಲ, ಕಿರ್ಚಾಡೋದು ಹಿಂಗೇನೆ ನನಗಂತೂ ಸಾಕಾಗ್ಬಿಟ್ಟಿದೆ ಬೆಳಗ್ಗೆಯಿಂದ. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ, ಪ್ಲೀಸ್ ಯಾರಿಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, Subscribe ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಫ್ರೆಂಡ್ಸ್. ನಮ್ಮ ವೀಡಿಯೋಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇವತ್ತು ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಬರೀ ಕೆಲಸನೇ ಆಯಿತು. ಕೊಟ್ಟಿಗೆ ಕ್ಲೀನಿಂಗೇ ಬೆಳಗ್ಗೆ ಒಂದು 2-3 ಅವರ್ ಆಗಿದೆ ಫ್ರೆಂಡ್ಸ್, ಅಷ್ಟು ಕೆರೆದು ಕೆರೆದು ಕೊಟ್ಟಿಗೆನೆಲ್ಲ ತೊಳೆದಿದ್ದು. ಹಂಗಾಗಿ ಜಾಸ್ತಿ ಬೆಳಗ್ಗೆಯಿಂದ ಟಿಫನ್ ಮಾಡಿದ್ದು ಲಾಗ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಟ್ಟೆ ಎಲ್ಲ ಮಡ್ಚಿದ್ದಂತೂ ಆಯಿತು. ದಿಂಬೆಲ್ಲ ಎತ್ತಿ ಆ ಕಡೆಯಿಂದ ಈ ಕಡೆಗೆ ಹಾಕ್ತಾರೆ. ಮನೆ ಹತ್ರ ಇದ್ದರೆ ಅಂತೂ ಇದೇ ಪ್ರಾಬ್ಲಮ್ಮು. Thank you friends watch ಮಾಡಿದ್ದಕ್ಕೆ.